ವಾರ ಭವಿಷ್ಯ September 8, 2025ರಿಂದ September 14, 2025ರವರೆಗೆ. ವೃಷಭ ರಾಶಿ. ಈ ವಾರ ಚಂದ್ರನ ಚಲನೆಯಿಂದಾಗಿ ವೃಷಭ ರಾಶಿಯ ಮಹಿಳೆಯರ ಭಾವನೆಗಳಿಂದ ನಿರ್ಧಾರ ತೆಗೆದುಕೊಳ್ಳುವಿಕೆಯತ್ತ ಕೊಂಡೊಯ್ಯುತ್ತದೆ. ಶುಕ್ರನು ಕರ್ಕ ರಾಶಿಯಲ್ಲಿ ಸ್ಥಾನ ಪಡೆದಿರುವುದರಿಂದ ಸಂವಹನವು ದೇಶೀಯ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕನ್ಯಾ ರಾಶಿಯಲ್ಲಿ ಮಂಗಳನು ಯೋಜನೆ ಮತ್ತು ಕಾರ್ಯಗತಗೊಳಿಸುವಿಕೆಯನ್ನು ವೇಗಗೊಳಿಸುತ್ತಾನೆ, ಆದರೆ ಸಿಂಹ ರಾಶಿಯಲ್ಲಿ ಸೂರ್ಯ ಮತ್ತು ಬುಧನು ಸ್ವಯಂ ಅಭಿವ್ಯಕ್ತಿ ಮತ್ತು ಸೃಜನಶೀಲತೆಯನ್ನು ಪ್ರೋತ್ಸಾಹಿಸುತ್ತಾನೆ. ಪ್ರೀತಿ ವಿಚಾರ. ಅವಿವಾಹಿತ ವೃಷಭ ರಾಶಿಯ ಮಹಿಳೆಯರು ಭಾನುವಾರ ಸಾಂಸ್ಕೃತಿಕ ಕಾರ್ಯಕ್ರಮ ಅಥವಾ ಕುಟುಂಬ ಕೂಟದಲ್ಲಿ ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗಬಹುದು, ಇದು ತ್ವರಿತ ಆಕರ್ಷಣೆ ಮತ್ತು ಸಂಭಾಷಣೆಗಳನ್ನು ಹುಟ್ಟುಹಾಕುತ್ತದೆ. ವಿವಾಹಿತ ಅಥವಾ ಬದ್ಧ ಮಹಿಳೆಯರಿಗೆ ಮಂಗಳವಾರ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು, ಆದರೆ ಶಾಂತ ಸಂಭಾಷಣೆ ಅವುಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ವಾರಾಂತ್ಯದ ವೇಳೆಗೆ ಸಂಬಂಧಕ್ಕೆ ಉಷ್ಣತೆ ಮತ್ತು ಸಹಕಾರ ಮರಳುತ್ತದೆ. ಶುಕ್ರವಾರ ನಿಮ್ಮ ಸಂಗಾತಿ ಬಂಧವನ್ನು ಮತ್ತಷ್ಟು ಬಲಪಡಿಸುವ ಸನ್ನೆ ಅಥವಾ ವಿಶೇಷ ಸಂದೇಶದೊಂದಿಗೆ ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು. ವೃತ್ತಿ. ಈ ವಾರ ವೃತ್ತಿಜೀವನದ ವಿಷಯಗಳಲ್ಲಿ ವೇಗವನ್ನು ತರುತ್ತದೆ. ಸೋಮವಾರ ನಿಮಗೆ ಕೆಲಸದಲ್ಲಿ ಒಂದು ಪ್ರಮುಖ ಜವಾಬ್ದಾರಿಯನ್ನು ವಹಿಸಿಕೊಡಬಹುದು ಮತ್ತು ಅದನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುವುದರಿಂದ ನಿಮ್ಮ ಹಿರಿಯರ ನಂಬಿಕೆ ಹೆಚ್ಚಾಗುತ್ತದೆ. ಪ್ರಸ್ತುತಿಗಳು ಅಥವಾ ತಂಡದ ಯೋಜನೆಗಳಲ್ಲಿ ತೊಡಗಿರುವ ಮಹಿಳೆಯರು ಬುಧವಾರದ ವೇಳೆಗೆ ಯಶಸ್ಸನ್ನು ಕಾಣಬಹುದು. ವ್ಯಾಪಾರ ಮಹಿಳೆಯರಿಗೆ ಅನುಭವಿ ವ್ಯಕ್ತಿಯಿಂದ ಸಲಹೆ ಪಡೆಯಲು ಮತ್ತು ಪಾಲುದಾರಿಕೆಗಳನ್ನು ಪರಿಗಣಿಸಲು ಗುರುವಾರ ಅನುಕೂಲಕರವಾಗಿದೆ. ಹೊಸ ತಂತ್ರಗಳು ಅಥವಾ ದೀರ್ಘಾವಧಿಯ ಯೋಜನೆಗಳ ಮೇಲೆ ಕೇಂದ್ರೀಕರಿಸಲು ಭಾನುವಾರ ಉತ್ತಮ ಸಮಯ. ಹಣಕಾಸು. ಆರ್ಥಿಕವಾಗಿ ಈ ವಾರ ಸ್ವಲ್ಪ ಏರಿಳಿತಗಳಿಂದ ಕೂಡಿರುತ್ತದೆ. ಮಂಗಳವಾರ ಕೆಲವು ಯೋಜಿತವಲ್ಲದ ವೆಚ್ಚಗಳು ಉದ್ಭವಿಸಬಹುದು, ವಿಶೇಷವಾಗಿ ಮನೆಯ ಅಗತ್ಯಗಳಿಗೆ ಸಂಬಂಧಿಸಿದಂತೆ. ಆದರೆ ಶುಕ್ರವಾರ ಬಾಕಿ ಇರುವ ಪಾವತಿಯನ್ನು ತೆರವುಗೊಳಿಸುವ ಮೂಲಕ ಪರಿಹಾರ ಬರುತ್ತದೆ. ಉಳಿತಾಯವನ್ನು ಪ್ರಾರಂಭಿಸಲು ಬಯಸುವ ಮಹಿಳೆಯರಿಗೆ ಬುಧವಾರ ಅನುಕೂಲಕರವಾಗಿದೆ. ವಾರದ ಉತ್ತರಾರ್ಧವು ಹೂಡಿಕೆಗಳಿಗೆ ಉತ್ತಮವಾಗಿದೆ, ಆದರೂ ಅಪಾಯಕಾರಿ ಆಯ್ಕೆಗಳನ್ನು ತಪ್ಪಿಸಬೇಕು. ವಿಶೇಷವಾಗಿ ಶನಿವಾರದಂದು ಸಾಲ ನೀಡುವುದು ಅಥವಾ ಸಾಲ ಪಡೆಯುವುದನ್ನು ಕಟ್ಟುನಿಟ್ಟಾಗಿ ತಪ್ಪಿಸಬೇಕು. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ವೃಷಭ ರಾಶಿಯ ಮಹಿಳೆಯರು ಈ ವಾರ ನಿದ್ರೆ ಮತ್ತು ಜೀರ್ಣಕ್ರಿಯೆಯ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ವಾರದ ಆರಂಭದಲ್ಲಿ ಹೆಚ್ಚಿನ ಕೆಲಸದ ಹೊರೆ ಆಯಾಸ ಮತ್ತು ಕಿರಿಕಿರಿಯನ್ನು ಉಂಟುಮಾಡಬಹುದು. ಸೋಮವಾರ ಸಂಜೆ ನಡಿಗೆಯಿಂದ ಇದನ್ನು ಕಡಿಮೆ ಮಾಡಬಹುದು. ಬುಧವಾರ ಹೊಟ್ಟೆಯ ಅಸ್ವಸ್ಥತೆ ನಿಮಗೆ ತೊಂದರೆಯಾಗಬಹುದು, ಆದ್ದರಿಂದ ಆಹಾರದಲ್ಲಿ ಮಿತವಾಗಿರುವುದು ಅವಶ್ಯಕ. ಶುಕ್ರವಾರ ತಲೆನೋವು ಅಥವಾ ಕಣ್ಣಿನ ಒತ್ತಡ ಉಂಟಾಗಬಹುದು, ಆದ್ದರಿಂದ ಮೊಬೈಲ್ ನೋಡುವ ಸಮಯವನ್ನು ಕಡಿಮೆ ಮಾಡುವುದು ಮುಖ್ಯ.
ಪರಿಹಾರ: ಶುಕ್ರವಾರದಂದು ವೃಷಭ ರಾಶಿಯ ಮಹಿಳೆಯರು ಲಕ್ಷ್ಮೀ ದೇವಿಯ ಮುಂದೆ ಕಮಲದ ಬೀಜದ ಮಾಲೆಯೊಂದಿಗೆ ಶ್ರೀಂ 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 ಎಂದು ಜಪಿಸಬೇಕು ಮತ್ತು ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಈ ವಾರ ಅದೃಷ್ಟದ ಬಣ್ಣ ಬಿಳಿ ಮತ್ತು ಅದೃಷ್ಟ ಸಂಖ್ಯೆ 6. ಸೋಮವಾರ ಹಸುಗಳಿಗೆ ಹಸಿರು ಮೇವು ನೀಡಿ ಮತ್ತು ಶನಿವಾರ ಅಗತ್ಯವಿರುವವರಿಗೆ ಅಕ್ಕಿ ದಾನ ಮಾಡಿ. ವಾರದಲ್ಲಿ ಸ್ಥಿರತೆ ಮತ್ತು ಲಾಭವನ್ನು ತರುತ್ತದೆ. ಈ ವಿಡಿಯೋವನ್ನು ನೋಡಿದಕ್ಕೆ ಧನ್ಯವಾದಗಳು. ನಮಸ್ಕಾರ.